ಆಧುನಿಕ ವೈದ್ಯ ವಿಜ್ಞಾನದ ಸಂಸ್ಥೆ ಅಂತ ಹೇಳುವ ಏನೋ ಒಂದು ಪ್ರತಿಷ್ಠೆ ಇತ್ತು, ಅದನ್ನು ಕಳೆದುಕೊಂಡು ಆಯುರ್ವೇದ, ಯೋಗ ಇತ್ಯಾದಿ ಕಾಗಕ್ಕ ಗೂಬಕ್ಕನ ಕತೆಗಳನ್ನು ಹೇಳುವಂಥ ಅಂಥ ವರದಿಯನ್ನು ತಯಾರಿಸುವಂಥ ಸಂಸ್ಥೆಯಾಗಿ ಹೋಗಿರುವುದು. ವೈದ್ಯಕೀಯ ವಿಜ್ಞಾನ ಅಂದರೆ ಪ್ರತಿಯೊಂದನ್ನು ಪ್ರಶ್ನಿಸಬೇಕು ಅಂತ ನನ್ನಂಥ ವಿದ್ಯಾರ್ಥಿಗೆ ಕಲಿಸಿಕೊಟ್ಟಂಥ ನಿಮ್ಹಾನ್ಸ್ ಇವತ್ತು ಯಾವುದೇ ಸಾಕ್ಷ್ಯಾಧಾರಗಳಿಲ್ಲದೆಯೇ ತಾನೇ ಅಂಥ ಚಿಕಿತ್ಸೆಯನ್ನು ಸೂಚಿಸುವಂಥ ಮಟ್ಟಕ್ಕೆ ಅದು ಇವತ್ತು ಅಧೋಗತಿಯನ್ನು ಕಂಡಿರುವಂಥದ್ದು ನನ್ನಂಥ ನಿಮ್ಹಾನ್ಸ್ನಲ್ಲಿ ಕಲಿತಂಥ ವಿದ್ಯಾರ್ಥಿಗಳಿಗೆ ಬಹಳ ದುಃಖದ, ಅದರ ಜೊತೆಗೆ ತುಂಬ ಆತಂಕವನ್ನು ಉಂಟು ಮಾಡುವಂಥ ಒಂದು ಸಂಗತಿಯಾಗಿದೆ. ಬೆಂಗಳೂರಿನಲ್ಲಿರುವ ವಿಶ್ವದ ಅತ್ಯಂತ ಪ್ರತಿಷ್ಠಿತ ಆಧುನಿಕ ವೈದ್ಯಕೀಯ ಸಂಸ್ಥೆಗಳಲ್ಲಿ ಒಂದಾದ ನಿಮ್ಹಾನ್ಸ್ ಅಂದರೆ ರಾಷ್ಟ್ರೀಯ ಮಾನಸಿಕ ಆರೋಗ್ಯ ಮತ್ತು ನರವಿಜ್ಞಾನ ಸಂಸ್ಥೆ. ನಾವು ವೈದ್ಯಕೀಯ ಸ್ನಾತಕೋತ್ತರ ಪದವಿಯ ತರಬೇತಿಯ ಸಮಯದಲ್ಲಿ 90ರ ದಶಕದ ಆರಂಭದಲ್ಲಿ ಸುಮಾರು 3.5 ತಿಂಗಳು ಕಲಿತಂಥ ಸಂಸ್ಥೆ, ಅತ್ಯಂತ ಗೌರವವನ್ನು ವಿಶ್ವದಾದ್ಯಂತ ಪಡೆದಿರುವ ಸಂಸ್ಥೆ ಈಗ ತನ್ನ ಗರಿಮೆಯನ್ನು ಕಳೆದುಕೊಂಡು ಆಧುನಿಕ ವೈದ್ಯ ವಿಜ್ಞಾನದ ಸಂಸ್ಥೆ ಅಂತ ಹೇಳುವ ಏನೋ ಒಂದು ಪ್ರತಿಷ್ಠೆ ಇತ್ತು, ಅದನ್ನು ಕಳೆದುಕೊಂಡು ಆಯುರ್ವೇದ, ಯೋಗ ಇತ್ಯಾದಿ ಕಾಗಕ್ಕ ಗೂಬಕ್ಕನ ಕತೆಗಳನ್ನು ಹೇಳುವಂಥ ಅಂಥ ವರದಿಯನ್ನು ತಯಾರಿಸುವಂಥ ಸಂಸ್ಥೆಯಾಗಿ ಹೋಗಿರುವುದು. ವೈದ್ಯಕೀಯ ವಿಜ್ಞಾನ ಅಂದರೆ ಪ್ರತಿಯೊಂದನ್ನು ಪ್ರಶ್ನಿಸಬೇಕು ಅಂತ ನನ್ನಂಥ ವಿದ್ಯಾರ್ಥಿಗೆ ಕಲಿಸಿಕೊಟ್ಟಂಥ ನಿಮ್ಹಾನ್ಸ್ ಇವತ್ತು ಯಾವುದೇ ಸಾಕ್ಷ್ಯಾಧಾರಗಳಿಲ್ಲದೆಯೇ ತಾನೇ ಅಂಥ ಚಿಕಿತ್ಸೆಯನ್ನು ಸೂಚಿಸುವಂಥ ಮಟ್ಟಕ್ಕೆ ಅದು ಇವತ್ತು ಅಧೋಗತಿಯನ್ನು ಕಂಡಿರುವಂಥದ್ದು ನನ್ನಂಥ ನಿಮ್ಹಾನ್ಸ್ನಲ್ಲಿ ಕಲಿತಂಥ ವಿದ್ಯಾರ್ಥಿಗಳಿಗೆ ಬಹಳ ದುಃಖದ, ಅದರ ಜೊತೆಗೆ ತುಂಬ ಆತಂಕವನ್ನು ಉಂಟು ಮಾಡುವಂಥ ಒಂದು ಸಂಗತಿಯಾಗಿದೆ. ಕೆಲವು ವರ್ಷಗಳ ಹಿಂದೆಯೇ 2022ರಲ್ಲಿ ಇದೇ ನಿಮ್ಹಾನ್ಸ್ನಲ್ಲಿ ಆಯುಷ್ ಏನು ಸಂಶೋಧನೆಗೆ ಅಂತೇಳಿ ಕೋಟಿಗಟ್ಟಲೆ ಹಣವನ್ನು ಒದಗಿಸಿ ಆಧುನಿಕ ವೈದ್ಯ ವಿಜ್ಞಾನದ ಸಂಶೋಧನೆಯ ಹಣವನ್ನು ಒದಗಿಸಿ ಇರದೇ ಇದ್ದ ಬಗ್ಗೆ ನಾನು ಸೇರಿ ಹಲವರು ನಾವು ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದ್ದೆವು, ಪ್ರಶ್ನೆಗಳನ್ನು ಕೇಳಿದ್ದೆವು. ರಾಷ್ಟ್ರೀಯ ಶಿಕ್ಷಣ ನೀತಿಯಲ್ಲಿ ಮಕ್ಕಳಿಗೆ ಯಾವ ರೀತಿಯ ಮಾನಸಿಕ ಆರೋಗ್ಯ ಮತ್ತು ದೈಹಿಕ ಆರೋಗ್ಯಕ್ಕೆ ಯಾವ ರೀತಿಯ ಏನು ಪಠ್ಯಕ್ರಮ ಇರಬೇಕು ಮತ್ತು ಆಹಾರ ಇರಬೇಕು ಅಂತ ಹೇಳುವ ಒಂದು ಸಮಿತಿಯಲ್ಲಿ ನಮ್ಮ ರಾಜ್ಯದಿಂದ ಕೊಟ್ಟಂಥ ಸಲಹೆಗಳಲ್ಲಿ ಮೊಟ್ಟೆಯನ್ನು ಕೊಟ್ಟರೆ ಮಕ್ಕಳು ಕೆಟ್ಟೋಗ್ತಾರೆ, ಅದರಿಂದ ಮಾನಸಿಕ ಆರೋಗ್ಯ ಹಾಳಾಗ್ತದೆ, ಆಯುರ್ವೇದವನ್ನು ಕೊಡಬೇಕು, ಅವರಿಗೆ ಏನು ಕಷಾಯ ಇತ್ಯಾದಿಗಳನ್ನು ಕೊಡಬೇಕು, ಯೋಗಾಭ್ಯಾಸ ಮಾಡಿಸಬೇಕು, ಇಂಥ ಆಧಾರರಹಿತವಾದ ಅಂಶಗಳನ್ನು ಇದೇ ನಿಮ್ಹಾನ್ಸ್ನ ವಿಭಾಗ ಮುಖ್ಯಸ್ಥರೊಬ್ಬರ ಹೆಸರಿನಲ್ಲಿ ಆಧುನಿಕ ವೈದ್ಯ ವಿಜ್ಞಾನದ ಯಾವುದೇ ಕುರುಹುಗಳು ಇಲ್ಲದಂಥ ಒಂದು ವರದಿಯನ್ನು ರಾಜ್ಯ ಸರ್ಕಾರಕ್ಕೆ ಇದೇ ನಿಮ್ಹಾನ್ಸ್ನಿಂದ ಕೊಡಲಾಗಿತ್ತು. ಅದನ್ನು ಕೂಡ ನಾವು ಆಗಲೇ ಪ್ರಶ್ನಿಸಿದ್ದೆವು. ಈಗ ಕೆಲವು ದಿನಗಳ ಹಿಂದೆ ಇದೇ ನಿಮ್ಹಾನ್ಸ್ನಲ್ಲಿ ಆಯುರ್ವೇದದ ಔಷಧಗಳನ್ನು, ಕಷಾಯಗಳನ್ನು ಬಹಳ ತೀವ್ರ ಸ್ವರೂಪದ ಮಾನಸಿಕ ರೋಗ ಇದ್ದ ಒಬ್ಬರು ವ್ಯಕ್ತಿಗೆ ಬರೆದಿರುವುದು ಅದು ಬಹಿರಂಗ ಆಗಿತ್ತು, ಅದರ ಬಗ್ಗೆ ಚರ್ಚೆ ನಡೆದಿತ್ತು. ಈಗ ಮೊನ್ನೆ ತಾನೇ ಪತ್ರಿಕೆಗಳಲ್ಲಿ ಬಂದ ವರದಿಯಲ್ಲಿ ತೀರ್ಥಹಳ್ಳಿ, ಶಿವಮೊಗ್ಗದಂಥ ಏನು ನಮ್ಮ ರಾಜ್ಯದ ಪ್ರದೇಶಗಳ ಊರುಗಳಲ್ಲಿ ಸ್ಕಿಜೋಫ್ರಿನಿಯಾ ಅಂದರೆ ಇಚ್ಛಿತ್ತ ವಿಕಲತೆ ಅಂತ ಇನ್ನೊಂದು ಗಂಭೀರ ಮಾನಸಿಕ ಸಮಸ್ಯೆಗೆ ಯೋಗಾಭ್ಯಾಸವನ್ನು ನೀವು ಮಾಡಿಸುವಂಥ ಒಂದು ಕಾರ್ಯಕ್ರಮವನ್ನು ನಿಮ್ಹಾನ್ಸ್ ಆರಂಭಿಸ್ತಾ ಇದೆ ಅಂತ ಹೇಳುವ ವರದಿಯನ್ನು ನಾವು ಓದಿದ್ದೇವೆ. ಇದು ಎಲ್ಲವೂ ಕೂಡ ಆಧುನಿಕ ವೈದ್ಯ ವಿಜ್ಞಾನಕ್ಕೆ ಅಪಚಾರ ಮಾತ್ರ ಅಲ್ಲ, ನಿಮ್ಹಾನ್ಸ್ ಏನು ಆಧುನಿಕ ವೈದ್ಯ ವಿಜ್ಞಾನದ ಸಂಸ್ಥೆಯಾಗಿದೆ, ಅದರ ನಾನಾಗಲೇ ಹೇಳಿದಾಗ ಅದರ ಪ್ರತಿಷ್ಠೆಗೆ ಕೂಡ ಇದು ಮಾರಕವಾಗಿರುವಂಥದ್ದು ಮಾತ್ರ ಅಲ್ಲ, ಈ ಏನು ತೀವ್ರ ಸ್ವರೂಪದ ಮಾನಸಿಕ ಕಾಯಿಲೆಗಳಿಂದ ಬಳಲುವಂಥ ರೋಗಿಗಳಿದ್ದಾರೆ, ಸಮಸ್ಯೆಗಳಿದ್ದವರಿದ್ದಾರೆ, ಅವರಿಗೂ ಕೂಡ ಮಾಡುವಂಥ ಪರಮ ಅನ್ಯಾಯ ಆಗಿದೆ ಅಂತ ಹೇಳಲೇಬೇಕಾಗಿದೆ. ನಮ್ಮ ದೇಶದಲ್ಲಿ ಮಾನಸಿಕ ಸಮಸ್ಯೆಗಳುಳ್ಳವರನ್ನು ನಿಭಾಯಿಸುವುದಕ್ಕೆ ರಾಷ್ಟ್ರೀಯ ಏನು ಮಾನಸಿಕ ಆರೋಗ್ಯದ ಕಾಯ್ದೆ ಅಂತ ಇದೆ, ನ್ಯಾಷನಲ್ ಮೆಂಟಲ್ ಹೆಲ್ತ್ ಆ್ಯಕ್ಟ್ ಅಂತ 2017ರಲ್ಲಿ ಮಾಡಿರುವಂಥ ಕಾಯ್ದೆ ಇದೆ. ಆ ಕಾಯ್ದೆಯ ಅನುಸಾರ ಪ್ರತಿಯೋರ್ವ ಏನು ಮಾನಸಿಕ ಸಮಸ್ಯೆಯಿಂದ ಬಳಲ್ತಾ ಇರುವ ವ್ಯಕ್ತಿಗೆ ಮತ್ತು ಅವನ ಕುಟುಂಬದವರಿಗೆ ತಾವು ಏನು ಚಿಕಿತ್ಸೆಯನ್ನು ಪಡಿತಾ ಇದ್ದೇವೆ ಅಂತ ಹೇಳುವುದನ್ನು ಕೇಳಿಕೊಳ್ಳುವ ಅಧಿಕಾರ ಇದೆ, ಹಕ್ಕಿದೆ. ಅದನ್ನು ಹೇಳಬೇಕಾದ ಜವಾಬ್ದಾರಿ, ಕರ್ತವ್ಯ ಸಂಸ್ಥೆಯದ್ದಿದೆ. ಸಾಕ್ಷ್ಯಾಧಾರ ಸಹಿತವಾದಂಥ ಚಿಕಿತ್ಸೆಯನ್ನಷ್ಟೇ ಪಡೆಯಬೇಕಾದಂಥ ಹಕ್ಕು ಅವರದ್ದಿದೆ. ಈ ರೀತಿಯಾಗಿ ಸಾಕ್ಷ್ಯಾಧಾರಗಳಿಲ್ಲದ ಚಿಕಿತ್ಸೆಯನ್ನು ಇವತ್ತು ನಿಮ್ಹಾನ್ಸ್ ನೀಡ್ತಾ ಇದೆ ಅಂತಂದರೆ ಇದು ಆ ಕಾನೂನಿಗೂ ಕೂಡ ವಿರುದ್ಧವಾದಂಥದ್ದು, ಅಪಚಾರ ಮಾಡಿರುವಂಥದ್ದು. ಅದೇ ರೀತಿ ನಮ್ಮ ರಾಷ್ಟ್ರೀಯ ವೈದ್ಯಕೀಯ ಆಯೋಗ, ನ್ಯಾಷನಲ್ ಮೆಡಿಕಲ್ ಕಮಿಷನ್ ಬಹಳ ಸ್ಪಷ್ಟವಾಗಿ ಏನು ಹೇಳ್ತದೆ ಅಂದರೆ, ಆಧುನಿಕ ಆರೋಗ್ಯಕ್ಕೆ ಸಂಬಂಧಪಟ್ಟ ಸಂಸ್ಥೆಗಳಲ್ಲಿ, ಆಸ್ಪತ್ರೆಗಳಲ್ಲಿ ಇತರ ಪದ್ಧತಿಗಳವರು ಅಂದರೆ ಆಯುರ್ವೇದ ಇರ್ಬೋದು, ಯುನಾನಿ ಇರ್ಬೋದು, ಯೋಗ ಇರ್ಬೋದು, ಇಂಥವರನ್ನು ಕೆಲಸಕ್ಕೆ ಇಟ್ಟುಕೊಳ್ಳುವ ಹಾಗಿಲ್ಲ. ಅಂಥ ಚಿಕಿತ್ಸೆಯನ್ನು ಆಧುನಿಕ ವೈದ್ಯಕೀಯ ವಿಜ್ಞಾನದ ಸಂಸ್ಥೆಗಳಲ್ಲಿ ಅಂಥ ಚಿಕಿತ್ಸೆಯನ್ನು ನೀಡುವ ಹಾಗೆ ಇಲ್ಲ ಅಂತ ಹೇಳೋದು ರಾಷ್ಟ್ರೀಯ ವೈದ್ಯಕೀಯ ಆಯೋಗದ ಏನು ನೀತಿಗಳಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಲಾಗಿದೆ. ಆದ್ದರಿಂದ ನಿಮ್ಹಾನ್ಸ್ನಲ್ಲಿ ಇವತ್ತು ಆಯುರ್ವೇದ ಮತ್ತು ಯೋಗವನ್ನು ಮಾನಸಿಕ ಕಾಯಿಲೆಗಳಿಗೆ ಇವತ್ತು ಕೊಡ್ತಾ ಇದ್ದಾರೆ ಅಂತಂದರೆ, ಅದನ್ನು ಸೂಚಿಸ್ತಾ ಇದ್ದಾರೆ ಅಂತಂದರೆ ಅದು ಕಾನೂನು ಬಾಹಿರ, ನಿಮ್ಹಾನ್ಸ್ನ ಪ್ರತಿಷ್ಠೆಗೂ ಅದು ಕಳಂಕ ತರುವಂಥದ್ದು ಮತ್ತು ಮಾನಸಿಕ ಸಮಸ್ಯೆಗಳು ಉಳ್ಳವರಿಗೆ ಮತ್ತು ಅವರ ಕುಟುಂಬದವರಿಗೂ ಕೂಡ ಮಾಡ್ತಾ ಇರುವಂಥ ಅನ್ಯಾಯ, ಅಪಚಾರ ಅಂತ ಹೇಳಲೇಬೇಕಾಗಿದೆ. ಈಗ ಅವರು ಏನು ಸ್ಕಿಜೋಫ್ರೀನಿಯಾಕ್ಕೆ, ಇಚ್ಛಿತ್ತ ವಿಕಲತೆಗೆ ಏನು ಯೋಗವನ್ನು ಅವರು ಸೂಚಿಸ್ತಾ ಇದ್ದಾವೆ ಅಂತೇಳಿ ಪತ್ರಿಕೆಗಳಲ್ಲಿ ಹೇಳಿದ್ದಾರೆ. ಇದೇ ನಿಮ್ಹಾನ್ಸಿನ ಇದೇ ತಂಡದವರು 2024ರಲ್ಲಿ ಪ್ರಕಟಿಸಿದ ಅವರದ್ದೇ ವರದಿಯಲ್ಲಿ, ಅವರದ್ದೇ 6 ತಿಂಗಳ ಅಧ್ಯಯನದಲ್ಲಿ ಏನು ಹೇಳಿದ್ದಾರೆ ಅಂತಂದರೆ, ನಾವು ಮಾಡಿರುವ ಈ ಅಧ್ಯಯನದಲ್ಲಿ ಕಂಡು ಬಂದಿರುವ ಅಂಶಗಳ ಅನುಸಾರ ಪ್ರಾಯಶಃ ಈ ಏನು ಇಂಟರ್ವೆನ್ಷನ್ಸ್ ಇದೆ, ಈ ಯೋಗಾಭ್ಯಾಸ ಇದೆ, ಇದು ಆಧುನಿಕ ವೈದ್ಯಕೀಯ ಚಿಕಿತ್ಸೆಯ ಜೊತೆಗೆ ಯೋಗವನ್ನು ಬಳಸಬಹುದು ಎನ್ನುವಂಥದ್ದನ್ನು ಸೂಚಿಸ್ತದೆ. ಹಾಗಿದ್ದರೂ ಕೂಡ ಇದರ ಬಗ್ಗೆ ಇನ್ನಷ್ಟು ಆಳವಾದ ಮತ್ತು ಸರಿಯಾದ ಅಧ್ಯಯನಗಳನ್ನು ನಡೆಸುವ ಅಗತ್ಯ ಇದೆ ಅಂತ ಅವರೇ ಹೇಳಿದ್ದಾರೆ. ಅಂದರೆ ಅವರು ಇದುವರೆಗೆ ನಡೆಸಿದ ಅಧ್ಯಯನದಲ್ಲಿ ಅವರಿಗೆ ಅದಕ್ಕೆ ಬೇಕಾದಂಥ ಸಾಕ್ಷ್ಯಾಧಾರಗಳು ಸಿಕ್ಕಿಲ್ಲ. ಯಾವುದೇ ಆಯುರ್ವೇದದ ಔಷಧದಿಂದ ಯಾವುದೇ ಮಾನಸಿಕ ಸಮಸ್ಯೆಯನ್ನು ಗುಣಪಡಿಸಬಹುದು ಅಥವಾ ಸರಿಪಡಿಸಬಹುದು ಅಥವಾ ಅದನ್ನು ಸ್ವಲ್ಪ ಆದರೂ ಅದಕ್ಕೆ ಪ್ರಯೋಜನ ಬರಬಹುದು, ಸಿಗಬಹುದು ಅಂತ ಹೇಳೋದಕ್ಕೆ ಯಾವುದೇ ಆಧಾರಗಳು ಲಭ್ಯ ಇಲ್ಲ. ಲಭ್ಯ ಇದ್ದರೆ ದಯವಿಟ್ಟು ನಿಮ್ಹಾನ್ಸಿನ ನಿರ್ದೇಶಕರು ಇರ್ಬೋದು ಅಥವಾ ಇವತ್ತು ರಾಷ್ಟ್ರೀಯ ವೈದ್ಯಕೀಯ ಆಯೋಗದ ಅಧ್ಯಕ್ಷರಾಗಿ ಕುಳಿತಿರುವಂಥ ನಿಮ್ಹಾನ್ಸಿನ ಮಾಜಿ ನಿರ್ದೇಶಕರು ಇರ್ಬೋದು ಅಥವಾ ಯಾರೇ ಇರ್ಬೋದು, ದಯಮಾಡಿ ಇವತ್ತು ಸಾರ್ವಜನಿಕವಾಗಿ ನಮ್ಮೆಲ್ಲರ ಮುಂದೆ ಈ ಏನು ನೀವು ಮಾಡಿರುವಂಥ ಸಂಶೋಧನೆಗಳಿದೆ, ನಿಮ್ಮಲ್ಲಿ ಏನು ಸಾಕ್ಷ್ಯಾಧಾರಗಳಿದೆ, ಅದನ್ನು ಬಹಿರಂಗಪಡಿಸಿ ನಮ್ಮೆಲ್ಲರ ಮುಂದೆ ಹೇಳಿ, ನಾವು ಇದರ ಆಧಾರದಲ್ಲಿ ಈ ಚಿಕಿತ್ಸೆಯನ್ನು ಇವತ್ತು ನೀಡ್ತಾ ಇದ್ದೇವೆ ಅಂತ ಹೇಳೋದನ್ನು ದಯವಿಟ್ಟು ಬಹಿರಂಗಪಡಿಸಿ. ಅದು ಇಲ್ಲ ಅಂತಾದರೆ ದಯವಿಟ್ಟು ಇದನ್ನು ಈ ಕೂಡಲೇ ನೀವು ಸ್ಥಗಿತಗೊಳಿಸಬೇಕು, ಹಿಂಪಡಿಬೇಕು. ನಿಮ್ಮ ಸಂಸ್ಥೆಗೆ, ನಮ್ಮೆಲ್ಲರ ಪ್ರೀತಿಯ ಅತ್ಯಂತ ಪ್ರತಿಷ್ಠೆ ಇರುವಂಥ ಸಂಸ್ಥೆಗೆ ಮತ್ತು ಮಾನಸಿಕ ಸಮಸ್ಯೆ ಉಳ್ಳವರಿಗೆ, ಅವರ ಕುಟುಂಬದವರಿಗೆ, ಆಧುನಿಕ ವೈದ್ಯ ವಿಜ್ಞಾನಕ್ಕೆ ಈ ರೀತಿಯಾಗಿ ಅಪಚಾರ ಮಾಡುವುದನ್ನು ದಯವಿಟ್ಟು ನಿಲ್ಲಿಸಬೇಕು ಅಂತೇಳಿ ಕಳಕಳಿಯಿಂದ ಪ್ರಾರ್ಥಿಸಿಕೊಳ್ತೇನೆ.